ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯದಿಂದ ಆತ್ಮನ ಪ್ರತಿಪಾದನೆಯನ್ನು ಮಾಡುತ್ತಿದ್ದ ವಾಯುದೇವರು ಅಲ್ಲಿ ನೈಮಿಷಾರಣ್ಯದಲ್ಲಿ ಸೇರಿದ್ದ ಋಷಿ ಮುನಿಗಳಿಗೆ ಈ ಅಧ್ಯಾಯದಲ್ಲಿ ಮಹೇಶ್ವರನ ಮಹಿಮೆಯ ಪ್ರತಿಪಾದನೆಯನ್ನು ಮಾಡುತ್ತಿರುವರು. ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಈ ವಿಶ್ವದ ನಿರ್ಮಾಣ ಮಾಡುವ ಓರ್ವ ಪತಿಯಿದ್ದಾನೆ. ಅವನನ್ನು ಅನಂತ ರಮಣೀಯ ಗುಣಗಳ ಆಶ್ರಯನೆಂದು ಹೇಳಲಾಗಿದೆ. ಅವನೇ ಪಶುಗಳನ್ನು ಪಾಶದಿಂದ ಮುಕ್ತಗೊಳಿಸುವವನಾಗಿದ್ದಾನೆ. ಅವನಲ್ಲದೆ ಪ್ರಪಂಚದ ಸೃಷ್ಟಿಯು ಹೇಗಾಗಬಲ್ಲದು? ಏಕೆಂದರೆ ಪಶು ಅಜ್ಞಾನಿ ಮತ್ತು ಪಾಶ ಅಚೇತನವಾಗಿದೆ. ಪ್ರಧಾನ ಪರಮಾಣು ಮುಂತಾದ ಇರುವ ಜೀವತತ್ವ ಜಡ ತತ್ವವೆಲ್ಲದರ ಕರ್ತ ಆ ಪತಿಯೇ ಆಗಿದ್ದಾನೆ. ಈ ಮಾತು ತಾನಾಗಿ ಅರಿವಿಗೆ ಬರುತ್ತದೆ. ಯಾರೋ ಬುದ್ಧಿವಂತ ಅಥವಾ ಚೇತನ ಕಾರಣವಿಲ್ಲದೆ ಈ ಜಡತತ್ವಗಳ ನಿರ್ಮಾಣ ಹೇಗಾಗಬಲ್ಲದು? ಪಶು, ಪಾಶ ಮತ್ತು ಪತಿಯ ವಾಸ್ತವಿಕವಾಗಿ ಬೇರೆ ಬೇರೆ, ಅಂದರೆ ಈ ಪಶು, ಪಾಶ ಮತ್ತು ಪತಿಯು ವಾಸ್ತವಿಕವಾಗಿ ಬೇರೆ ಬೇರೆ ಸ್ವರೂಪವಾಗಿದೆ ಎಂದು ತಿಳಿದೆ ಬ್ರಹ್ಮವೇತ್ತರಾದ ಪುರುಷನು ಯೋನಿಯಿಂದ ಮುಕ್ತನಾಗುತ್ತಾನೆ. ಚರ ಮತ್ತು ಅಕ್ಷರ ಇವೆರಡೂ ಒಂದಕ್ಕೊಂದು ಸಂಯುಕ್ತವಾಗಿದೆ. ಪತಿ ಅಥವಾ ಮಹೇಶ್ವರನೇ ವ್ಯಕ್ತ ವ್ಯಕ್ತ ಜಗತ್ತನ್ನು ಭರಣ ಪೋಷಣ ಮಾಡುತ್ತಾನೆ. ಅಂದರೆ ವ್ಯಕ್ತವಾದ ಮತ್ತು ಅವ್ಯಕ್ತವಾದ ಜಗತ್ತನ್ನು ಭರಣ ಪೋಷಣ ಮಾಡುತ್ತಾನೆ. ಅವನೇ ಜಗತ್ತನ್ನು ಬಂಧನದಿಂದ ಬಿಡಿಸುವವನಾಗಿದ್ದಾನೆ. ಈ ಮೂರೇ ತತ್ವಗಳು ತಿಳಿಯಲು ಯೋಗ್ಯವಾಗಿವೆ. ಜ್ಞಾನಿಗೆ ಇದರಿಂದ ಬೇರೆಯಾದ ಬೇರೊಂದು ಯಾವುದೇ ವಸ್ತುವು ತಿಳಿಯಲು ಇಲ್ಲ. ಸೃಷ್ಟಿಯ ಪ್ರಾರಂಭದಲ್ಲಿ ಒಬ್ಬನೇ ರುದ್ರದೇವನು ಇರುತ್ತಾನೆ, ಬೇರೆ ಯಾರೂ ಇರುವುದಿಲ್ಲ. ಅವನೇ ಈ ಜಗತ್ತನ್ನು ಸೃಷ್ಟಿಸಿ ಇದನ್ನು ರಕ್ಷಿಸುವವನು ಹಾಗೂ ಕೊನೆಗೆ ಎಲ್ಲರನ್ನೂ ಸಂಹರಿಸಿ ಬಿಡುತ್ತಾನೆ. ಅವನಿಗೆ ಎಲ್ಲೆಡೆ ಕಣ್ಣುಗಳಿವೆ, ಎಲ್ಲೆಡೆ ಮುಖಗಳಿವೆ, ಎಲ್ಲೆಡೆ ಭುಜಗಳು ಇವೆ, ಎಲ್ಲೆಡೆ ಕಾಲುಗಳು ಇವೆ. ಇವನೇ ಮೊಟ್ಟ ಮೊದಲು ದೇವತೆಗಳಲ್ಲಿ ಬ್ರಹ್ಮದೇವರನ್ನು ಸೃಷ್ಟಿಸುವನು. ರುದ್ರದೇವನು ಎಲ್ಲರಿಗಿಂತಲೂ ಶ್ರೇಷ್ಠ ಮಹಾನ್ ಋಷಿಯಾಗಿದ್ದಾನೆ. ನಾನು ಈ ಮಹಾನ್ ಅಮೃತ ಸ್ವರೂಪಿ ಅವಿನಾಶಿ ಪರಮ ಪರಮೇಶ್ ಪುರುಷ ಪರಮೇಶ್ವರನನ್ನು ತಿಳಿಯುತ್ತೇನೆ. ಇವನ ಅಂಗಕಾಂತಿಯು ಸೂರ್ಯನಂತೆ ಇದೆ. ಈ ಪ್ರಭುವು ಅಜ್ಞಾನಾಂಧಕಾರದಿಂದ ಅತೀತನಾಗಿ ವಿರಾಜಿಸುತ್ತಿರುವನು ಎಂದು ಶ್ರುತಿಗಳು ಹೇಳುತ್ತವೆ.
ಈ ಪರಮಾತ್ಮನಿಂದ ಆಚೆಗೆ ಬೇರೆ ಯಾವ ವಸ್ತುವೂ ಇಲ್ಲ. ಇವನಿಗಿಂತ ಅತ್ಯಂತ ಸೂಕ್ಷ್ಮ ಮತ್ತು ಇವನಿಗಿಂತ ಮಿಗಿಲಾದ ಮಹತ್ತು ಕೂಡ ಯಾವುದೂ ಇಲ್ಲ. ಇವನಿಂದ ಈ ಜಗತ್ತೆಲ್ಲವೂ ಪರಿಪೂರ್ಣವಾಗಿದೆ. ಇವನಿಗೆ ಎಲ್ಲೆಡೆ ಕೈಗಳು, ಕಾಲುಗಳು, ನೇತ್ರಗಳು, ಮಸ್ತಕಗಳು, ಮುಖಗಳು, ಕಿವಿಗಳು ಇವೆ. ಈ ಲೋಕದಲ್ಲಿ ಎಲ್ಲವನ್ನೂ ವ್ಯಾಪಿಸಿ ಸ್ಥಿತನಾಗಿದ್ದಾನೆ. ಇವನು ಸಂಪೂರ್ಣ ಇಂದ್ರಿಯಗಳ ವಿಷಯವನ್ನು ಬಲ್ಲವನಾಗಿದ್ದಾನೆ. ಆದರೆ ವಾಸ್ತವವಾಗಿ ಎಲ್ಲ ಇಂದ್ರಿಯಗಳಿಂದ ರಹಿತನಾಗಿದ್ದಾನೆ. ಎಲ್ಲರ ಸ್ವಾಮಿಯು, ನಿಯಾಮಕನು, ಶರಣದಾತೃವೂ ಸುಹೃದನೂ ಆಗಿರುವನು. ಇವನು ಕಣ್ಣಿಲ್ಲದೆ ನೋಡಬಲ್ಲನು, ಕಿವಿ ಇಲ್ಲದೆ ಕಿವಿಗಳಿಲ್ಲದೆ ಕೇಳಬಲ್ಲನು. ಅವನು ಎಲ್ಲರನ್ನೂ ತಿಳಿಯುವನು. ಆದರೆ ಅವನನ್ನು ಪೂರ್ಣ ರೂಪದಿಂದ ತಿಳಿಯುವವರು ಯಾರೂ ಇಲ್ಲ. ಇವನನ್ನು ಪರಮ ಪುರುಷನೆಂದು ಹೇಳುತ್ತಾರೆ. ಇವನು ಅಣುವಿಗಿಂತಲೂ ಅತ್ಯಂತ ಅಣುವು, ಮಹತ್ತಿಗಿಂತಲೂ ಪರಮ ಮಹತ್ತಾಗಿರುವನು. ಆ ಅವಿನಾಶಿ ಮಹೇಶ್ವರನು ಈ ಜೀವಿಯ ಹೃದಯ ಗುಹೆಯಲ್ಲಿ ವಾಸಿಸುತ್ತಿರುವನು. ಒಟ್ಟಿಗೆ ಇರುವ ಎರಡು ಪಕ್ಷಿಗಳು ಒಂದೇ ವೃಕ್ಷವನ್ನು ಆಶ್ರಯ ಅಂದರೆ ಒಂದೇ ಶರೀರವನ್ನು ಆಶ್ರಯಿಸಿರುತ್ತವೆ. ಅದರಲ್ಲಿ ಒಂದು ಆ ವೃಕ್ಷದ ಕರ್ಮರೂಪಿ ಫಲಗಳ ಸ್ವಾದವನ್ನು ಪಡೆದು ಅನುಭವಿಸುತ್ತದೆ. ಆದರೆ ಇನ್ನೊಂದು ಆ ವೃಕ್ಷದ ಫಲವನ್ನು ಅನುಭವಿಸದೆ ಕೇವಲ ನೋಡುತ್ತಾ ಇರುತ್ತದೆ. ಜೀವಾತ್ಮನು ಈ ವೃಕ್ಷದ ಕುರಿತಾದ ಆಸಕ್ತಿಯಲ್ಲಿ ಮುಳುಗಿರುವನು. ಅದರಿಂದ ಮೋಹಿತನಾಗಿ ಶೋಕಿಸುತ್ತಿರುವನು. ಅವನು ಎಂದಾದರೂ ಭಗವತ್ಕೃಪೆಯಿಂದ ಭಕ್ತ ಸೇವಿತ ಪರಮ ಕಾರಣರೂಪಿ ಪರಮೇಶ್ವರನ ಮತ್ತು ಅವನ ತತ್ವದ ಸಾಕ್ಷಾತ್ಕಾರವನ್ನು ಪಡೆದಾಗ ಶೋಕರಹಿತನಾಗಿ ಸುಖಿಯಾಗುವನು. ಛಂದ, ಯಜ್ಞ, ಕ್ರತು ಹಾಗೂ ಭೂತ, ವರ್ತಮಾನ, ಭವಿಷ್ಯ ಸಂಪೂರ್ಣ ವಿಶ್ವವನ್ನು ಆ ಮಾಯಾವಿಯೇ ರಚಿಸುವನು ಮತ್ತು ಮಾಯೆಯಿಂದಲೇ ಅದರಲ್ಲಿ ಪ್ರವಿಷ್ಟನಾಗಿ ಇರುತ್ತಾನೆ. ಪ್ರಕೃತಿಯನ್ನೇ ಮಾಯೆ ಎಂದು ತಿಳಿಯಬೇಕು. ಮಹೇಶ್ವರನೇ ಮಾಯಾವಿಯಾಗಿರುವನು. ಈ ವಿಶ್ವಕರ್ಮ ಮಹೇಶ್ವರನೇ ಪರಮ ದೇವತೆ ಪರಮಾತ್ಮನಾಗಿರುವನು. ಅವನು ಎಲ್ಲರ ಹೃದಯದಲ್ಲಿ ವಿರಾಜಮಾನನಾಗಿದ್ದಾನೆ. ಅವನನ್ನು ಅರಿತುಕೊಂಡೇ ಪುರುಷನು ಪರಮಾನಂದಮಯ ಅಮೃತವನ್ನು ಅನುಭವಿಸುವನು. ಬ್ರಹ್ಮನಿಂದಲೂ ಶ್ರೇಷ್ಠನು, ಅಸೀಮನು, ಅವಿನಾಶಿಯೂ ಆದ ಪರಮಾತ್ಮನಲ್ಲೇ ವಿದ್ಯೆ ಮತ್ತು ಅವಿದ್ಯೆಗಳೆರಡೂ ಗೂಢಭಾವದಿಂದ ಸ್ಥಿತವಾಗಿದೆ. ವಿನಾಶಶೀಲ ಜಡವರ್ಗವನ್ನೇ ಇಲ್ಲಿ ಅವಿದ್ಯೆ ಎಂದು ಹೇಳಲಾಗಿದೆ ಮತ್ತು ಅವಿನಾಶಿ ಜೀವನನ್ನು ವಿದ್ಯೆ ಎಂದು ಹೆಸರಿಸಲಾಗಿದೆ. ಈ ವಿದ್ಯೆ ಮತ್ತು ಅವಿದ್ಯೆಗಳ ಮೇಲೆ ಶಾಸನ ಮಾಡುವ ಮಹೇಶ್ವರನು ಅವುಗಳಿಂದ ಸರ್ವಥಾ ಭಿನ್ನ ವಿಲಕ್ಷಣನಾಗಿದ್ದಾನೆ. ಈ ಪ್ರತಾಪಿ ಮಹೇಶ್ವರನು ಈ ಜಗತ್ತಿನಲ್ಲಿ ಸಮಷ್ಟಿಭೂತ ಮತ್ತು ಇಂದ್ರಿಯ ವರ್ಗರೂಪಿ ಒಂದೊಂದು ಬಲೆಯನ್ನು ಅನೇಕ ಪ್ರಕಾರದಿಂದ ರಚಿಸಿ ಅದರ ವಿಸ್ತಾರ ಮಾಡುವನು. ಮತ್ತೆ ಅಂತ್ಯದಲ್ಲಿ ಸಂಹಾರ ಮಾಡಿ ಎಲ್ಲವನ್ನು ಅನೇಕತ್ವದಿಂದ ಏಕದಲ್ಲಿ ಪರಿಣತವಾಗಿಸುವನು. ಪುನಃ ಸೃಷ್ಟಿಕಾಲದಲ್ಲಿ ಎಲ್ಲವನ್ನು ಹಿಂದಿನಂತೆಯೇ ರಚಿಸಿ ಎಲ್ಲರ ಮೇಲೆ ಅಧಿಪತ್ಯವನ್ನು ನಡೆಸುವನು. ಸೂರ್ಯನೊಬ್ಬನೇ ಮೇಲೆ ಕೆಳಗೆ ಹಾಗೂ ಅಕ್ಕಪಕ್ಕದ ದಿಶೆಗಳನ್ನು ಬೆಳಗಿಸುತ್ತಾ ಸ್ವತಃ ತಾನೂ ಕೂಡ ದೇದೀಪ್ಯಮಾನನಾಗುತ್ತಾನೋ ಹಾಗೆಯೇ ಈ ಭಜನೀಯ ಪರಮೇಶ್ವರನು ಒಬ್ಬನೇ ಸಮಸ್ತ ಕಾರಣರೂಪ ಪೃಥಿವಿಯೇ ಆದಿ ಆದಿ ತತ್ವಗಳ ನಿಯಮನ ಮಾಡುತ್ತಾನೆ. ಶ್ರದ್ಧೆ ಮತ್ತು ಭಕ್ತಿ ಭಾವದಿಂದ ಪಡೆಯಲು ಯೋಗ್ಯನು, ಆಶ್ರಯರಹಿತನೆಂದು ಹೇಳಲ್ಪಡುವವನು, ಜಗತ್ತಿನ ಉತ್ಪತ್ತಿ ಹಾಗೂ ಸಂಹಾರ ಮಾಡುವವನು, ಕಲ್ಯಾಣ ಸ್ವರೂಪನು, ಹದಿನಾರು ಕಲೆಗಳನ್ನು ರಚಿಸುವವನು ಆದ ಆ ಮಹಾದೇವನನ್ನು ತಿಳಿದವನು ಶರೀರದ ಬಂಧನವನ್ನು ಎಂದೆಂದಿಗೂ ತ್ಯಜಿಸುವನು. ಅರ್ಥಾತ್ ಜನ್ಮ ಮೃತ್ಯುವಿನ ಸುತ್ತಾಟದಿಂದ ಬಿಡುಗಡೆ ಹೊಂದುವನು. ಆ ಪರಮೇಶ್ವರನೇ ಮೂರು ಕಾಲಗಳಿಂದಲೂ ಅತೀತನು, ನಿಷ್ಕಲನು, ಸರ್ವಜ್ಞನು, ತ್ರಿಗುಣಾಧೀಶ್ವರನು ಹಾಗೂ ಸಾಕ್ಷಾತ್ ಪರಾತ್ಪರ ಬ್ರಹ್ಮನೂ ಆಗಿರುವನು. ಸಂಪೂರ್ಣ ವಿಶ್ವವು ಅವನದೇ ರೂಪವಾಗಿದೆ. ಅವನು ಎಲ್ಲರ ಉತ್ಪತ್ತಿಯ ಕಾರಣನಾಗಿದ್ದರೂ ಸ್ವಯಂ ಜನ್ಮ ಆಗಿರುವನು. ಸ್ತುತಿಗೆ ಯೋಗ್ಯನಾಗಿದ್ದಾನೆ. ಪ್ರಜೆಗಳ ಪಾಲಕನು, ದೇವತೆಗಳ ದೇವತೆಯು, ಸಂಪೂರ್ಣ ಜಗತ್ತಿಗೆ ಪೂಜನೀಯನೂ ಆಗಿರುವನು. ನಮ್ಮ ಹೃದಯದಲ್ಲಿ ವಿರಾಜಮಾನ ಆ ಪರಮೇಶ್ವರನನ್ನು ನಾವು ಉಪಾಸಿಸುತ್ತೇವೆ. ಯಾರು ಕಾಲದಿಂದ ಅತೀತನೋ, ಯಾರಿಂದ ಈ ಸಮಸ್ತ ಪ್ರಪಂಚವು ಪ್ರಕಟವಾಗುತ್ತದೋ, ಯಾರು ಧರ್ಮದ ಪಾಲಕನು, ಪಾಪದ ನಾಶಕನು, ಭೋಗಗಳ ಸ್ವಾಮಿಯು, ಸಂಪೂರ್ಣ ವಿಶ್ವದ ಧಾಮನು, ಈಶ್ವರರಿಗೂ ಪರಮ ಮಹೇಶ್ವರನು, ದೇವತೆಗಳಿಗೂ ಪರದೇವತೆಯು, ಪತಿಗಳ ಪರಮ ಪತಿಯು, ಭುವನೇಶ್ವರರಿಗೂ ಈಶ್ವರನು ಆದ ಮಹಾದೇವನನ್ನು ನಾವು ಎಲ್ಲಕ್ಕಿಂತ ಅತೀತನೆಂದು ತಿಳಿಯುತ್ತೇವೆ. ಅವನಿಗೆ ಶರೀರರೂಪಿ ಕಾರ್ಯ ಮತ್ತು ಇಂದ್ರಿಯ ಹಾಗೂ ಮನರೂಪಿ ಕರಣವೂ ಇಲ್ಲ. ಅವನಿಗೆ ಸಮಾನರಾದವರು, ಅವನಿಗಿಂತ ಹೆಚ್ಚಿನವರು ಈ ಜಗತ್ತಿನಲ್ಲಿ ಯಾರೂ ಕಂಡುಬರುವುದಿಲ್ಲ. ಜ್ಞಾನ, ಬಲ, ಕ್ರಿಯಾರೂಪಿ ಹಾಗೂ ಸ್ವಾಭಾವಿಕ ಪರಾಶಕ್ತಿಯನ್ನು ವೇದಗಳಲ್ಲಿ ನಾನಾ ಪ್ರಕಾರದಿಂದ ಹೇಳಲಾಗಿದೆ. ಅದೇ ಶಕ್ತಿಗಳಿಂದ ಈ ಇಡೀ ವಿಶ್ವದ ರಚನೆಯಾಗಿದೆ. ಅವನಿಗೆ ಯಾರೇ ಸ್ವಾಮಿಯಾಗಲಿ, ನಿಶ್ಚಿತ ಚಿಹ್ನೆಯಾಗಲಿ, ಶಾಸಕನಾಗಲಿ ಇಲ್ಲ. ಅವನು ಸಮಸ್ತ ಕಾರಣಗಳ ಕಾರಣನಾಗಿದ್ದರೂ ಅವುಗಳ ಅಧೀಶ್ವರನೂ ಆಗಿರುವನು. ಅವನಿಗೆ ಯಾರೇ ಜನ್ಮದಾತರಾಗಲಿ, ಜನ್ಮವಾಗಲಿ, ಜನ್ಮಕ್ಕೆ ಮಾಯೆ ಮಲಾದಿಗಳಾಗಲಿ ಇಲ್ಲ.
ಅವನೊಬ್ಬನೇ ಸಂಪೂರ್ಣ ವಿಶ್ವದಲ್ಲಿ ಸಮಸ್ತ ಪ್ರಾಣಿಗಳಲ್ಲಿ ಗುಹ್ಯ ರೂಪದಿಂದ ವ್ಯಾಪ್ತನಾಗಿರುವನು. ಅವನೇ ಎಲ್ಲ ಭೂತಗಳ ಅಂತರಾತ್ಮ ಮತ್ತು ಧರ್ಮಾಧ್ಯಕ್ಷನೆಂದು ಹೇಳಿಸಿಕೊಳ್ಳುವನು. ಅವನು ಎಲ್ಲ ಪ್ರಾಣಿಗಳ ಒಳಗೆ ನೆಲೆಸಿದ್ದು ಎಲ್ಲರ ದೃಷ್ಟ, ಸಾಕ್ಷಿ, ಚೇತನ ಹಾಗೂ ನಿರ್ಗುಣನಾಗಿರುವನು. ಅವನು ಏಕನು, ವಶಿಯು, ಅನೇಕ ವಿವಶಾತ್ಮ ನಿಷ್ಕ್ರಿಯ ಪುರುಷರನ್ನು ವಶದಲ್ಲಿ ಇರಿಸಿಕೊಳ್ಳುವವನಾಗಿದ್ದಾನೆ. ಅವನು ನಿತ್ಯರಲ್ಲಿ ನಿತ್ಯನು, ಚೈತನ್ಯದ ಚೇತನನೂ ಆಗಿರುವನು. ಅವನು ಒಬ್ಬನೇ ಇದ್ದು ಕಾಮನಾರಹಿತನಾಗಿ ಅನೇಕರ ಕಾಮನೆಗಳನ್ನು ಪೂರ್ಣಗೊಳಿಸುವ ಈಶ್ವರನಾಗಿದ್ದಾನೆ. ಸಾಂಖ್ಯ ಮತ್ತು ಯೋಗ ಅರ್ಥಾತ್ ಜ್ಞಾನಯೋಗ, ನಿಷ್ಕಾಮ ಕರ್ಮಯೋಗದಿಂದ ದೊರೆಯುವ ಯೋಗ್ಯನು, ಎಲ್ಲರ ಕಾರಣರೂಪನೂ ಆದ ಜಗದೀಶ್ವರ ಪರಮ ದೇವನನ್ನು ತಿಳಿದು ಜೀವನು ಸಮಸ್ತ ಪಾಶ ಅಂದರೆ ಸಮಸ್ತ ಬಂಧನಗಳಿಂದ ಮುಕ್ತನಾಗುತ್ತಾನೆ. ಅವನು ಸಂಪೂರ್ಣ ವಿಶ್ವದ ಸೃಷ್ಟಿಕರ್ತನು, ಸರ್ವಜ್ಞನು, ತನ್ನ ಪ್ರಾಕಟ್ಯಕ್ಕೆ ತಾನೇ ಹೇತುವು, ಜ್ಞಾನ ಸ್ವರೂಪನು, ಕಾಲವನ್ನು ಸೃಷ್ಟಿಸಿದವನು, ಕಾಲ ಕಾಲವನ್ನು ಸೃಷ್ಟಿಸಿದವನು, ಸಮಸ್ತ ದಿವ್ಯ ಗುಣಗಳಿಂದ ಸಂಪನ್ನನು, ಪ್ರಕೃತಿ ಮತ್ತು ಜೀವಾತ್ಮನ ಸ್ವಾಮಿಯು, ಸಮಸ್ತ ಗುಣಗಳ ಶಾಸಕನು, ಸಂಸಾರ ಬಂಧನದಿಂದ ಬಿಡಿಸುವವನು ಆಗಿರುವನು. ಆ ಪರಮ ದೇವನೇ ಮೊಟ್ಟ ಮೊದಲು ಬ್ರಹ್ಮದೇವರನ್ನು ಉತ್ಪನ್ನ ಮಾಡಿದನು. ಸ್ವತಃ ಅವರಿಗೆ ವೇದಗಳ ಜ್ಞಾನವನ್ನು ಕೊಟ್ಟನು. ತನ್ನ ವಿಷಯ ಸ್ವರೂಪಕ ತನ್ನ ಸ್ವರೂಪ ವಿಷಯಕ ಬುದ್ಧಿಯನ್ನು ಪ್ರಸನ್ನ ಅಂದರೆ ವಿಕಸಿತಗೊಳಿಸುವ ಆ ಪರಮೇಶ್ವರ ಶಿವನನ್ನು ತಿಳಿದು ನಾನು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದಲು ಅವನಿಗೆ ಶರಣಾಗುತ್ತೇನೆ. ಇದು ವೇದಾಂತ ಶಾಸ್ತ್ರದ ಪರಮ ಗೋಪನೀಯ ಜ್ಞಾನವಾಗಿದೆ. ಹಿಂದಿನ ಕಲ್ಪದಲ್ಲಿ ನನಗೆ ಇದನ್ನು ಉಪದೇಶಿಸಲಾಗಿತ್ತು. ನಾನು ದೊಡ್ಡ ಸೌಭಾಗ್ಯದಿಂದ ಬ್ರಹ್ಮದೇವರ ಬಾಯಿಯಿಂದ ಈ ಜ್ಞಾನವನ್ನು ಪಡೆದಿದ್ದೆ. ಶ್ರಮ ದಮಗಳಿಂದ ರಹಿತನಾದವನಿಗೆ ಈ ಪರಮ ಉತ್ತಮ ಜ್ಞಾನವನ್ನು ಉಪದೇಶಿಸಬಾರದು. ತನ್ನ ಪುತ್ರನಲ್ಲದೆ ಸದಾಚಾರಿ ಶಿಷ್ಯನಲ್ಲದವನಿಗೂ ಇದನ್ನು ಕೊಡಬಾರದು. ಯಾರಿಗೆ ಪರಮದೇವ ಪರಮೇಶ್ವರನಲ್ಲಿ ಪರಮ ಭಕ್ತಿ ಇರುವಂತೆಯೇ ಗುರುವಿನಲ್ಲೂ ಭಕ್ತಿ ಇದೆಯೋ ಆ ಮಹಾತ್ಮ ಪುರುಷನ ಹೃದಯದಲ್ಲಿ ಈ ರಹಸ್ಯಮಯ ಅರ್ಥವು ಪ್ರಕಾಶಿತವಾಗುತ್ತದೆ. ಆದ್ದರಿಂದ ಸಂಕ್ಷೇಪವಾಗಿ ಈ ಸಿದ್ಧಾಂತದ ಮಾತನ್ನು ಕೇಳಿರಿ. ಭಗವಾನ್ ಶಿವನು ಪ್ರಕೃತಿ ಮತ್ತು ಪುರುಷನಿಂದ ಅತೀತನಾಗಿರುವನು. ಅವನೇ ಸೃಷ್ಟಿಕಾಲದಲ್ಲಿ ಜಗತ್ತನ್ನು ರಚಿಸಿ ಸಂಹಾರ ಕಾಲದಲ್ಲಿ ಪುನಃ ಎಲ್ಲವನ್ನೂ ತನ್ನಲ್ಲೇ ಒಂದಾಗಿಸಿಕೊಳ್ಳುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.